ಕಾರ್ಯಕ್ರಮವನ್ನ ವಿದ್ಯುಕ್ತವಾಗಿ ಪ್ರಾರಂಭ ಮಾಡ್ತಾ ಇದೀವಿ. ಅಲ್ಲಿರ್ತಕ್ಕಂಥ ಹಿಂದ್ಗಡೆ ಇರ್ತಕ್ಕಂಥ ಎಲ್ಲರೂ ದಯಮಾಡಿ ಕೋಆಪರೇಟಿವ್ ಮಾಡಿ, ಯಾವುದೇ ರೀತಿಯಲ್ಲಿ ಗಲಾಟೆ ಮಾಡಬೇಡಿ. ಇದೊಂದು ಬರಬೇಕು ಅಂತ ಹೇಳಿ ಅವ್ರನ್ನ ಸ್ವಾಗತಿಸುತ್ತಾ ಈ ಕಾರ್ಯಕ್ರಮಕ್ಕೆ ಪ್ರಾರಂಭ ಮಾಡ್ತಾ ಇದ್ದೀವಿ. ವೇದಿಕೆಯ ಮೇಲೆ ಈಗ ನಿಮ್ಮೆಲ್ಲರೆದುರಿಗೆ ನಮ್ಮೂರಿನ ನವಾಚ Eshappa sir, Visvesvaraya sir, Shankar Murthy sir. ಪ್ರಪಂಚದಲ್ಲಿ ಯಾವುದೂ ಇಲ್ಲ ಅಂತ ಅರ್ಥ ಮಾಡಬೇಡಿ. ಆ ಶಾಂತ ಚಿತ್ತರಾಗಿ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಸಾಕ್ಷಿಯಾಗಿ ಅಂತ ಹೇಳ್ತಾ ವಿದ್ಯುಕ್ತವಾಗಿ ಈ ಕಾರ್ಯಕ್ರಮವನ್ನ ಈಗ ಪ್ರಾರಂಭ ಮಾಡ್ತಾ ಇದೀವಿ. ನಾ ಗುರೋದ ಅಧಿಕಂ ಅಂದ್ರೆ ಗುರುವಿಗಿಂತ ಈ ಪ್ರಪಂಚದಲ್ಲಿ ಅಧಿಕವಾದದ್ದೇ ಯಾವುದೂ ಇಲ್ಲ ಅಂತೆ. ನಮಗೆ ಗುರುವೇ ನಮ್ಮ ಬಾಳಿನ ಬೆಳಕು. ಇವತ್ತು ನಾವು ಏನಾಗಿದ್ದೀವೋ ಅದೆಲ್ಲದಕ್ಕೂ ಕಾರಣ ಯಾರು ಅಂದ್ರೆ ಯಾರು? ಗುರುಗಳು. ನಮ್ಮ ಗುರುಗಳು ನಮ್ಮ ಬಾಳಿನ ಬೆಳಕು. ನಮ್ಮ ಬ್ಯಾನರ್ ಹಾಕ್ಸಿದೀವಿ ನಾವು, ಗುರುಗಳೇ ಬಾಳಿನ ಬೆಳಕು ಅಂತೇಳಿ. ಸೊ ಅಂತಹ ಗುರುಗಳು ಎಷ್ಟು ಮಹತ್ವ ಹೊಂದಿರ್ತಾರೆ ಅಂದ್ರೆ ನಮ್ಮ ಜೀವನದಲ್ಲಿ ಒಂದು ರಾಜ್ಯ ಇರುತ್ತೆ, ಆ ರಾಜ್ಯಕ್ಕೆ ಸುಪ್ರೀಂ ಯಾರಂದ್ರೆ ಒಬ್ಬ ರಾಜ, ಹೌದ್ ತಾನೆ? ಆದ್ರೆ ಆ ಗಡಿಯನ್ನ ದಾಟಿ ಹೋದ್ರೆ ನಿಜವಾಗ್ಲೂ ಆತ ತನ್ನ ಅಸ್ತಿತ್ವವನ್ನ ಕಳೀತಾ ಕಳ್ಕೊಂತಾನೆ. ಇನ್ನೊಬ್ರು ಆತನ ಬಂಧಿಸ್ಬೋದು. ಆದ್ರೆ ಒಬ್ಬ ಪಂಡಿತನಿಗೆ, ಒಬ್ಬ ಗುರುಗಳಿಗೆ ಯಾವುದೇ ಗಡಿ ಇಲ್ಲ. ಆತ ಇನ್ನೊಂದು ಗಡಿಗೆ ಹೋದಾಗ ಸನ್ಮಾನಿತನಾಗ್ತಾನೆ. ಹಾಗಾಗಿ ಹೇಳೋದು, ಗುರುವಿಗಿಂತ ಅಧಿಕವಾದದ್ದು ಯಾವುದೇ ಇಲ್ಲ ಜೀವನದಲ್ಲಿ. ಸೊ ಅಂತಹ ಗುರುಚೇತನರು ಇವತ್ತು ನಮ್ಮೆಲ್ಲರ ಮುಂದೆ ಇದ್ದಾರೆ. ಖಂಡಿತ ನಮಗೆ ಇವತ್ತು ಎಷ್ಟು ಖುಷಿಯಾಗಿದೆ ಅಂದ್ರೆ ಹೇಳಿದ್ರೆ, ನಾನು ಒಂದೇ ಮಾತು ಹೇಳಿದ್ದೆ ನಮ್ಮ ಫ್ರೆಂಡ್ಸಿಗೆ, ಮಾಡೋಣವಾ ಅಂತ ಹೇಳಿದಾಗೆ ಅವರು ಎಲ್ಲೆಲ್ಲ ಇದ್ದಾರೆ. ಸ್ಪೆಷಲಿ ಗುಜರಾತ್ ಇಂದ ಓಡ್ ಬಂದಿದ್ದಾರೆ ಒಬ್ರು ನನ್ನ ಫ್ರೆಂಡ್ ಬಸವರಾಜ್ ಅಂತ ಹೇಳಿ ಗುಜರಾತ್ ಇಂದ. ಇಲ್ಲ ನಾ function ಬರ್ತೀನಿ, ಎಲ್ಲರೂ ಸೇರೋಣ, ನಮ್ ಟೀಚರ್ಸ್ ನೋಡ್ಬೇಕು, ನಮ್ ಗುರುಗಳನ್ನ ನೋಡ್ಬೇಕು ಅಂತ ಹೇಳಿ ಅಲ್ಲಿಂದ ಬಂದಿದ್ದಾನೆ, ಬೆಂಗಳೂರಿಂದ ಬಂದಿದ್ದಾನೆ.
ವೈಟ್ ಐತಲ್ಲ ಅದು, ಇದು ಇರ್ತದ ನೋಡದು.
ಹತ್ತು ಹುಡುಗರು ಎಲೆಕ್ಷನ್ ಡ್ಯೂಟಿಯಲ್ಲಿದ್ದಾರೆ, ಆನ್ ಡ್ಯೂಟಿ.
ಕೆಲ್ವಿನ್ ಕೆಲ್ವಿನ್ ಚೇಂಜ್ ಮಾಡ, ಕೆಲ್ವಿನ್ ಚೇಂಜ್ ಮಾಡು ಕೆಲ್ವಿನ್.
ಇಲ್ಲ ನಾ ಖಂಡಿತ ನಾನು ಬರ್ತೀನಿ, ಆ function ಅಲ್ಲಿ ಭಾಗವಹಿಸ್ತೀನಿ, ಆ ಟೀಚರ್ಸ್ ನೋಡ್ಬೇಕು, ಅವ್ರು ಹೇಗಿದ್ದಾರೆ ನೋಡ್ಬೇಕು ಅಂತ ಹೇಳಿ ತಡಬಡಿಸಿ ಓಡ್ ಬಂದಿದ್ದಾರೆ. ಸೊ ಅವರೆಲ್ಲರಿಗೂ ನಾನು ಮತ್ತೊಮ್ಮೆ ಮಗದೊಮ್ಮೆ ತುಂಬ ಹೃದಯದ ಧನ್ಯವಾದ ಹೇಳ್ತಿದ್ದೀನಿ. ಸೊ ಅಂತಹ ಚೇತನರು ಇವತ್ತಿದ್ದಾರೆ ಅಂತ ಹೇಳಿದ್ರೆ ಅವರು ಹೇಳೋ ಮಾತುಗಳನ್ನ ನಾವೆಲ್ಲರೂ ಕೇಳ್ಬೇಕು ತಾನೆ. ಸೊ ಹಾಗಾದ್ರೆ ಈಗ ಮೊಟ್ಟ ಮೊದಲಿಗೆ ಆ ಎಲ್ಲ ಗುರು ಚೇತನನ್ನ ಸ್ವಾಗತಿಸಲಿಕ್ಕೆ ವೇದಿಕೆ ಮೇಲೆ ನಮ್ಮೆಲ್ಲರ ಪ್ರೀತಿಯ ರೂಪರವರು ವೇದಿಕೆ ಮೇಲೆ ಬರ್ಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ರೂಪ
sneha sammilana ಹಾಗೂ guru vandana ಕಾರ್ಯಕ್ರಮವನ್ನು ಇಂದು ನಾವು Bennehalli ಯಲ್ಲಿ ಕೆ ಬಿ ಜಿ ಪ್ರೌಢಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ.
ಸರ್, ಅವ್ರಿಗೆ ಯಾರು ಗೆಸ್ಟ್ ಹೂ ಕೊಡಕ್ ಬರ್ತಾರಲ್ಲ, ಒಂದ್ ಸೆಕೆಂಡ್ ಕೋಟಿ ಕಡೆ ನೋಡಕ್ ಹೇಳ್ರಿ, ಒಂದ್ ಸೆಕೆಂಡ್ ನಿಂತ್ಕೊಳಕ್ ಹೇಳ್ರಿ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರು ಒಂದು ದೀಪವಿದ್ದಂತೆ, ದೀಪ ತಾನು ಉರಿದು ಹೇಗೆ ಬೆಳಕನ್ನು ಇತರರಿಗೆ ನೀಡುತ್ತದೆಯೋ ಹಾಗೆ ಗುರುಗಳು ಕೂಡ ತಾವು ಉರಿದು ಇತರರಿಗೆ ಜ್ಞಾನವನ್ನು ನೀಡುತ್ತಾರೆ.
ಯಾರ್ದು ಟೀಚರ್ದು ಇದೆ? ನೀನ್ ತೆಗಿಲೇ, ನಾ ಫ್ರೀ ಇರ್ತಾನ ಹುಡುಗ.
ಇಂತಹ ಕಾರ್ಯಕ್ರಮವನ್ನು ನಾವು ಇಂದು ಹಮ್ಮಿಕೊಂಡಿದ್ದೇವೆ.
ಏ
ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂತಹ ಪಿ ಶಂಕರಮೂರ್ತಿ ಸರ್ ಅವರು ಅವರಿಗೆ ನಮ್ಮ ಸ್ನೇಹಿತರಿಂದ ಮತ್ತೆ ಈ ಊರಿನಿಂದ ಈ ಶಾಲೆಯಿಂದ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಏ ಟೀಚರ್ದು ಅದು ಹಿಡ್ಕ, ದಿಮ್ ಹಿಡ್ಕ, ಮತ್ತೆ ಇಲ್ಲೇ ನಿಂತ್ಕ ನಿಂತ್ಕ.
ದಯವಿಟ್ಟು ಅವರು ಒಂದ್ ಸ್ವಲ್ಪ ಮುಂದಕ್ಕೆ ಬರಬೇಕು ಅವರಿಂದ.
ನಿನ್ನದೆ, ಗಾಳಿಯು ನಿನ್ನದೆ, ಆರದಿರಲಿ ಬೆಳಕು, ಕಡಲು ನಿನ್ನದೆ, ಹಡಗು ನಿನ್ನದೆ, ಮುಳುಗದಿರಲಿ ಬದುಕು, ದೀಪವು ನಿನ್ನದೆ, ಗಾಳಿಯು ನಿನ್ನದೆ, ಆರದಿರಲಿ ಬೆಳಕು, ಬೆಟ್ಟವು ನಿನ್ನದೆ, ಬಯಲು ನಿನ್ನದೆ, ನಿನ್ನ ಪ್ರತಿಧ್ವನಿ ಆ ಮಹಾಕಾವ್ಯ, ಈ ಭಾವಗೀತೆ ಆ ಮಹಾಕಾವ್ಯ ಈ ಭಾವಗೀತೆ, ನಿನ್ನ ಪದಧ್ವನಿ ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಹಾರದಿರಲಿ ಬೆಳಕು, ಕಡಲು ನಿನ್ನದೇ, ಹಡಗು ನಿನ್ನದೇ, ಮುಳುಗದಿರಲಿ ಬದುಕು. Thank you.
ಈಗ ಸ್ವಾಗತ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಪಿ ಶಂಕರಮೂರ್ತಿ ಸರ್ ಅವರಿಗೆ ನಮ್ಮ ಕಡೆಯಿಂದ ಮತ್ತೆ ನಮ್ಮ ಸ್ನೇಹಿತರ ಕಡೆಯಿಂದ ಹೃತ್ಪೂರ್ವಕವಾಗಿ ಧನ್ಯ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಸ್ವಾಗತವನ್ನು ಕೋರ್ತಾ ಇದ್ದೀನಿ. ತುಕಾರಾಮ್ ಟೀಚರ್ ನಮಗೆ ಪ್ರೈಮರಿ ಶಾಲೆಯ ಶಿಕ್ಷಕರು ಇವರು, ಇವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಸ್ವಾಗತವನ್ನು ಕೋರ್ತಾ ಇದ್ದೀನಿ. ನಂತರ ಕೋರ್ತಾ ಇದ್ದೀನಿ.
ಸೈಡಿಂದ
ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಬಿಟ್ಟು ಬಂದೀಯಾ ಕಾಪಿನ?
ಇನ್ನು ನಂತರವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ನಂತರ ಇನ್ನೊಬ್ಬ ಫಕೀರಪ್ಪ ಸರ್ ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹೈಸ್ಕೂಲ್ ಟೀಚರ್ ಟೀಚರ್ ಆಗಿರ್ತಕ್ಕಂಥ ಅಕ್ಮಾದೇವಿ ಟೀಚರ್ ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತವನ್ನು.
ಎಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತವನ್ನು ಕೋರ್ತಾ ಕೋರ್ತಾ ಇದ್ದೀನಿ. ಕ್ಲಾಪ್ಸ್ ಹಾಕಿ. ಈಶಾ ಮೇಶ್ರವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೀನಿ, ಜೋರಾದ ಚಪ್ಪಾಳೆಯೊಂದಿಗೆ. ಇನ್ನು ನಮ್ಮ ವಿಜ್ಞಾನ ಶಿಕ್ಷಕರು ಲಕ್ಷ್ಮೀಶಪ್ಪ ಸರ್ ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೀವಿ. ಇನ್ನು ನಂತರ ಗುರುಸಿದ್ದಪ್ಪ ಸರ್ ಅವರು ಏನೇ ಅಂದ್ರೂ ಕೂಡ ಅನಿಸ್ಕಂತ, ನಾವು ಕೂಡ ಏನ್ ಬೇಕಾದ್ರೂ ಮಾತಾಡಿದ್ರು ಕೂಡ ಸೈಲೆಂಟ್ ಆಗಿರ್ತಾ ಇದ್ರು. ಅವರಿಗೂ ಕೂಡ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೀನಿ. ನಂತರ ನಮಗೆ ಎಲ್ಲರಿಗೂ ಸಹಾಯವನ್ನು ಗುಮಾಸ್ತರು ಕೋರ್ತಾ ಇದ್ದೀನಿ, ಜೋರಾದ ಚಪ್ಪಾಳೆಯೊಂದಿಗೆ. ಕ್ಲಾಪ್ಸ್ ಹಾಕಿ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇನ್ನು ನಂತರ
ಸ್ವಾಗತ ಸುಸ್ವಾಗತ ಸ್ವಾಗತ.
ಎಲ್ಲರನ್ನ ಸ್ವಾಗತಿಸಿದಂತಹ ರೂಪರವರಿಗೆ ಧನ್ಯವಾದಗಳು. ಸೊ ನಮ್ಮ ಉಪನ್ಯಾಸಕರು ಇವತ್ತು ಮಾಧ್ಯಮ ಮಿತ್ರರಾಗಿ ಬಂದಿದ್ದಾರೆ. ಅವರಿಗೂ ಸಹ ತುಂಬ ಹೃದಯದ ಸ್ವಾಗತಗಳನ್ನ ಈ ಶುಭ ಸಂಜೆಯಲ್ಲಿ ಸ್ವಾಗತಿಸ್ತಾ ಇದ್ದೀನಿ. ಹಾಗೂ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಮಾಧ್ಯಮ ಮಿತ್ರರು ಬಂದಿದ್ದಾರೆ. ಅವರಿಗೆ ನಮ್ಮ Bennehalli ಯ ಎಲ್ಲ ನಾಗರಿಕರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತಿದ್ದೇನೆ. ಈಗ ಪ್ರಮುಖ ಘಟ್ಟ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿಹಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡ.
ರೀತಿಯಲ್ಲೇ ಎಲ್ಲರಿಗೂ ಇವತ್ತು ಮಾರ್ಗದರ್ಶಕರಾಗಿ ನಿಂತಿದ್ದಾರೆ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ.
ದೀಪ ಬೆಳಗುವುದರ ಮೂಲಕ ಉದ್ಘಾಟನೆ ಮಾಡಿದ್ದಾರೆ. ಈಗ ಈ ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಗಳನ್ನ ನುಡಿಯಲಿಕ್ಕೆ ನಮ್ಮ ಪ್ರೀತಿಯ ಜ್ಯೋತಿ ಬಸವರಾಜರವರು ವೇದಿಕೆಯ ಮೇಲೆ ಆಗಮಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.
ಎಲ್ಲರಿಗೂ ಶುಭ ಸಂಜೆಯ ಶುಭೋದಯಗಳನ್ನ ಹೇಳ್ತಾ, sneha sammilana guru vandana ಕಾರ್ಯಕ್ರಮದ ಮೂಲ ಉದ್ದೇಶ ಒಂದೇ. ಸುಮಾರು ಈ ಶಾಲೆಯು ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಸ್ಥಾಪನೆಯಾಗಿ ಸುಮಾರು ಎರಡ್ ಸಾವಿರದ ಒಂಬೈನೂರು ವಿದ್ಯಾರ್ಥಿಗಳು ಈ ಶಾಲೆಯಿಂದ ಎಸ್ ಎಲ್ ಸಿ ವರೆಗೆ ವಿದ್ಯಾಭ್ಯಾಸ ಮಾಡಿ ಮುಂದೆ ಉನ್ನತ ಸ್ಥಾನಗಳನ್ನು, ಹಲವಾರು ಹುದ್ದೆಗಳನ್ನ A grade, B grade, C grade ಹುದ್ದೆಗಳನ್ನು ಅಲಂಕರಿಸಿ ಎಲ್ಲ ಈ ಶಿಕ್ಷಕರ ಒಂದು ಆಶೀರ್ವಾದ ಮತ್ತು ಪ್ರೋತ್ಸಾಹ ಮತ್ತು ವಿದ್ಯಾದಾನದಿಂದ ಎಲ್ಲರೂ ಉನ್ನತ ಸ್ಥಾನಗಳಿಗೆ ಅಲಂಕರಿಸಿ ಈ ಒಂದು ಅಲಂಕರಿಸಿರ್ತಕ್ಕಂಥದ್ದು ಇವರ ಒಂದು ಕೃಪೆ ಮತ್ತು ಆಶೀರ್ವಾದ ಇರ್ಬೇಕಂತಂದು ಹೇಳ್ತಾ ನಮ್ಮೆಲ್ಲ ವಿದ್ಯಾರ್ಥಿಗಳು ಸೇರಿ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮವನ್ನು ಯಶಸ್ವಿ ಆಗ್ಬೇಕಾಗಿದೆ. ಎಲ್ಲರೂ ನಿಮ್ಮ ಸಹಕಾರ, ನಾಗರಿಕರ ಸಹಕಾರ, ನಮ್ಮ ವಿದ್ಯಾರ್ಥಿಗಳ ಸಹಕಾರ, ನಮ್ಮ ಸ್ನೇಹಿತರ ಸಹಕಾರದಿಂದ ಎಲ್ಲ ಕಾರ್ಯಕ್ರಮ ಯಶಸ್ವಿಗೊಳ್ಳುತ್ತೆ ಅಂತಂದು ಹೇಳ್ತಾ, ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಮೂಲ ಉದ್ದೇಶ ನಮ್ಮ ಎಲ್ಲ ಶಿಕ್ಷಕರ, ಪ್ರೈಮರಿ ಶಾಲೆ ಶಿಕ್ಷಕರು ಮತ್ತು ಹೈಸ್ಕೂಲ್ ಶಾಲೆ ಶಿಕ್ಷಕರ ಎಲ್ಲರಿಗೂ ಕೂಡ ಅವರಿಗೆ ನಮ್ಮ ಒಂದು ಕಿರು ಕಾಣಿಕೆಯಾಗಿ, ನೆನಪಿನ ಕಾಣಿಕೆಯಾಗಿ ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮ ಆಗಿರುತ್ತೆ ಅಂತಂದು ಹೇಳ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪ್ರಾಸ್ತಾವಿಕ ನುಡಿಗಳನ್ನ ನುಡಿದಂತಹ ಜ್ಯೋತಿ ಬಸವರಾಜರವರಿಗೆ ಧನ್ಯವಾದಗಳು. ಸೊ ಈ ಒಂದು ಶಾಲೆ ನಮ್ಮ ಪ್ರೀತಿಯ ಶಾಲೆ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಶಾಲೆ, ನಮ್ಮ ಬಾಳನ್ನ ಬೆಳಗಿದ ಶಾಲೆ, ನಮ್ಮ ಬಾಳಿನ ದಿಕ್ಕನ್ನ ತೋರಿಸಿದಂತಹ ಶಾಲೆ ಪ್ರಾರಂಭವಾಗಿದ್ದು ಹತ್ತೊಂಬತ್ ನೂರ ಎಂಬತ್ತರಲ್ಲಿ. ಅಂದ್ರೆ ಆ ಶಾಲೆಯನ್ನ ಪ್ರಾರಂಭಿಸಿದವರು, ಅಲ್ಲಿ ಓದಿದ್ದು ಮೊದಲಿಗೆ ನಾವಲ್ಲ, ನಮ್ಮ ತಂದೆಯವರ ವಯಸ್ಸಿನವರು. ಅಲ್ಲಿಂದ ನಮ್ಮೂರಿನಲ್ಲಿ ವಿದ್ಯೆಯನ್ನ ದಾನ ಮಾಡ್ಕೋತ ಬಂದಿದೆ. ಅಂತಹ ಒಂದು ಅದ್ಭುತ ತಾಣ ಇದು. ಇದೊಂದು ಬರೀ ಸ್ಥಳ ಅಲ್ಲ, ಇದೊಂದು ಪುಣ್ಯಕ್ಷೇತ್ರ ಅಂತ ಹೇಳ್ತೀನಿ. ಊರಿಗೆ ಒಂದು ದೇವಸ್ಥಾನ ಇರ್ಬೇಕೋ ಇಲ್ಲೋ ಗೊತ್ತಿಲ್ಲ, ಒಂದು ಊರಿಗೆ ಒಂದು ಅದ್ಭುತವಾದ ಶಾಲೆ ಇರಬೇಕು. ಆ ಶಾಲೆಯಲ್ಲಿ ದಿಕ್ಕನ್ನೇ ಬದಲಿಸುವ ಶಿಕ್ಷಕರಿರ್ಬೇಕು. ನಾಲ್ಕು ಗೋಡೆಗಳ ಮಧ್ಯೆಯೇ ಇಡೀ ದೇಶದ ಚಿತ್ರಣವೇ ಚೇಂಜ್ ಆಗ್ತಾ ಇರುತ್ತೆ. ಒಂದು ದೇಶದ ದಿಕ್ಕು, ಒಂದು ದೇಶದ ನಿರ್ದೇಶನ ಒಂದು ಶಾಲಾ ಕೊಠಡಿಯಲ್ಲಿ ನಿರ್ಮಾಣ ಆಗುತ್ತಂತೆ. ಆ ಶಾಲಾ ಕೊಠಡಿಯಲ್ಲಿ ಇರ್ತಕ್ಕಂಥ ಶಿಕ್ಷಕರು ನಾವೆಲ್ಲ ಮಣ್ಣಿನ ಮುದ್ದೆಗಳು. ಯಾವ ರೀತಿ ಶಿಲ್ಪಿ ಒಂದು ಕಲ್ಲನ್ನ ಸುಂದರವಾದ ಮೂರ್ತಿ ಮಾಡ್ತಾನೋ ಅದೇ ರೀತಿಯಾಗಿ ನಾವೆಲ್ಲ ಕಲ್ಲುಗಳು, ಎಲ್ಲೋ ಬಿದ್ದಂತಹ ಕಲ್ಲುಗಳು, ಎಲ್ಲೋ ಬಿದ್ದಂತಹ ಒಂದು ಒಂದು ಚಿಕ್ಕ ಕಲ್ಲುಗಳನ್ನ ಇವತ್ತು ಇವತ್ತು ನಾವೇನಾದ್ರೂ ಮಾತಾಡ್ತಿದೀವಿ ಅಂದ್ರೆ ಅವ್ರು ಹಾಕಿದ ಭಿಕ್ಷೆ ಇದು. ಸೊ ಆ ಕಾರಣಕ್ಕೋಸ್ಕರ ವೇದಿಕೆಯಲ್ಲಿ ನೋಡ್ಲಿಕ್ಕೆ ತುಂಬಾ ತುಂಬಾ ಖುಷಿ ಆಗುತ್ತೆ. ಈ ಶಾಲೆ ಪ್ರಾರಂಭವಾಗಿದ್ದು ಹತ್ತೊಂಬತ್ ನೂರ ಎಂಬತ್ತರಲ್ಲಿ ಹತ್ತೊಂಬತ್ ನೂರ ಎಂಬತ್ತರಲ್ಲಿ ಈಗಾಗ್ಲೇ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಾವಿದ್ದೀವಿ. ಈಗ.